ಸಲಹೆ ಕೊಡೋರೆಲ್ಲ ಸಹಾಯ ಮಾಡಲ್ಲ ಕನಿಕರ ತೋರಿಸೋರೆಲ್ಲ ಕಷ್ಟಕ್ಕಾಗಲ್ಲ ಯಾರಿಗೆ ಯಾರೂ ಇಲ್ಲ ನೆನಪಿರ್ಲಿ ಕಾಲ ಯಾರಿಗೂ ಕಾಯಲ್ಲ ಸಮಯ ಇವತ್ತು ಅವರದಾಗಿದ್ರೆ ನಾಳೆ ನಮ್ಮದಾಗಿರುತ್ತೆ ತಾಳ್ಮೆ ಇರಬೇಕು ಅಷ್ಟೇ ಕ್ರೋಧ ಬುದ್ಧಿಯನ್ನ ತಿಂತದೆ ಅಹಂಕಾರ ಜ್ಞಾನವನ್ನ ತಿಂತದೆ ಪ್ರಾಯಶ್ಚಿತ ಪಾಪವನ್ನ ತಿಂತದೆ ಮೋಹ ಮರ್ಯಾದೆಯನ್ನು ತಿಂತದೆ ಲಂಚ ಗೌರವನ್ನ ತಿಂತದೆ ಚಿಂತೆ ಆಯುಷ್ಯವನ್ನೇ ತಿಂತದೆ ಕೆನ್ನೆಗೆ ಹೊಡೆದ್ರೆ ಶ್ರಮೆ ಇದೆ ಬೆನ್ನಿಗೆ ಹೊಡೆದ್ರೆ ಕ್ಷಮೆ ಇದೆ ಆದರೆ ಇನ್ನೊಬ್ಬರ ಹೊಟ್ಟೆಗೆ ಹೊಡೆದ್ರೆ ಯಾವ ದೇವರು ಕೂಡ ಶಮಿಸಲಾರ ಭಾವನೆಯನ್ನ ಅರ್ಥ ಮಾಡಿಕೊಂಡು ಬದುಕಿದ್ರೆ ಜೀವನ ಸುಂದರ ಕಳೆದುಕೊಳ್ಳಲು ಇಷ್ಟವಿಲ್ಲವೆಂದ್ರೆ ಸಹಿಸಿಕೊಳ್ಳುವ ಮನಸ್ಸಿರಬೇಕು ಆಗ ಯಾವ ಸಂಬಂಧವೂ ದೂರ ಆಗಲ್ಲ ಅಪ್ಪನ ಫೋಟೋ ಸ್ಟೇಟಸ್ ಹಾಕೋದು ಅಷ್ಟೇ ಅಲ್ಲ ಅಪ್ಪನ ಸ್ಟೇಟಸ್ಗೆ ಯಾವುದೇ ಧಕ್ಕೆ ಆಗದಂತೆ ನೋಡ್ಕೊಳ್ಳುವುದು ಬಹಳ ಮುಖ್ಯ ಅತಿಯಾಗಿ ಯಾರನ್ನೂ ತಿದ್ದಲು ಹೋಗಬಾರದು ಯಾಕಂದ್ರೆ ಹಾಳೆಯಲ್ಲಿ ಅಕ್ಷರ ತಿದ್ದಿದಷ್ಟು ಹಾಳೆ ಹರಿಯುತ್ತದೆ ಜೀವನದಲ್ಲಿ ಕೆಲವೊಂದು ನೆನಪುಗಳು ಹೇಗಿರುತ್ತೆ ಅಂದ್ರೆ ಮರೆತು ಬದುಕೋಕ್ಕಾಗಲ್ಲ ನೆನಪಾದ್ರೆ ತಡೆದುಕೊಳ್ಳೋಕು ಆಗಲ್ಲ ಮನಸಾಕ್ಷಿಗೆ ನಾವು ಸರಿದ್ರೆ ಸಾಕು ಬೇರೆಯವರಿಗೆ ಪ್ರೂವ್ ಮಾಡುವ ಅವಶ್ಯಕತೆ ಇಲ್ಲ ವಿಷಕಾರುವ ಹಾವನ್ನ ಬೇಕಾದ್ರೂ ನಂಬೋದು ಆದ್ರೆ ಮನಸ್ಸು ಮತ್ತು ಮನುಷ್ಯತ್ವ ಇಲ್ಲದೇ ಇರುವ ಮನುಷ್ಯರನ್ನ ಮಾತ್ರ ನಂಬಾರದು ಎಷ್ಟು ಜನರ ಮಧ್ಯೆ ಇರ್ತೀವಿ ಅನ್ನೋದು ಮುಖ್ಯ ಅಲ್ಲ ಎಷ್ಟು ಜನರ ಇರ್ತೀವಿ ಅನ್ನೋದು ಬಹಳ ಮುಖ್ಯ ಒಳ್ಳೆಯವರ ಜೊತೆ ಒಳ್ಳೆಯವರಾಗಿರಿ ಆದ್ರೆ ಕೆಟ್ಟವರ ಜೊತೆ ಯಾವಾಗಲೂ ಕೆಟ್ಟವರಾಗಿರಬೇಡಿ ವಜ್ರವನ್ನು ವಜ್ರದಿಂದ ಕತ್ತರಿಸಬಹುದು ಆದರೆ ಕೆಸರನ್ನು ಕೆಸರಿನಿಂದ ತೊಳೆಯಲಾಗುವುದಿಲ್ಲ ನಗುತ್ತಿರು ಮನವೇ ನೋವು ಹೊಸದಲ್ಲ ಬದುಕು ಶಾಶ್ವತವಲ್ಲ ಯಾವ ಸಂಬಂಧ ನಮ್ಮ ಕಣ್ಣಿಂದ ನೀರು ತರಿಸುತ್ತೋ ಅದಕ್ಕಿಂತ ಆಳವಾದ ಸಂಬಂಧ ಮತ್ತೊಂದಿಲ್ಲ ಯಾವ ಸಂಬಂಧ ನಾವು ಅಳುತ್ತಿದ್ದರೂ ಸುಮ್ಮನಿದು ಬಿಡುತ್ತೋ ಅದಕ್ಕಿಂತ ದುರ್ಬಲವಾದ ಸಂಬಂಧ ಮತ್ತೊಂದಿಲ್ಲ ಎಲ್ಲವನ್ನೂ ಗಮನಿಸಿ ಆದರೆ ನಿಮ್ಮ ತಾಳ್ಮೆಯನ್ನು ಯಾವತ್ತೂ ಕಳೆದುಕೊಳ್ಬೇಡಿ ನಿಮ್ಮನ್ನ ನೋಯಿಸಿದ ವ್ಯಕ್ತಿಗಳಿಗೆ ಕಾಲವೇ ಉತ್ತರ ನೀಡುತ್ತದೆ ಅದೃಷ್ಟ ನಮ್ಮ ಕೈಯಲ್ಲಿ ಇರುತ್ತೋ ಇಲ್ವೋ ಗೊತ್ತಿಲ್ಲ ಆದರೆ ನಿರ್ಧಾರ ಮಾತ್ರ ಯಾವಾಗಲೂ ನಮ್ಮ ಕೈಯಲ್ಲಿರ್ತದೆ ಯಾರೊಂದಿಗೂ ಆಳವಾದ ಬಾಂಧವ್ಯವನ್ನ ಬೆಳೆಸ್ಕೊಳ್ಬೇಡಿ ಇದು ನಿಮ್ಮ ಭವಿಷ್ಯದಲ್ಲಿ ದೊಡ್ಡ ನಿರಾಶೆ ಮತ್ತು ದುಃಖಕ್ಕೆ ಕಾರಣವಾಗ್ತದೆ ಅಮ್ಮ ರೊಟ್ಟಿ ಸುಡುವ ಮೊದಲೇ ತಟ್ಟೆಯಲ್ಲಿ ಪಲ್ಯ ಹಾಕೊಂಡು ಕಾಯುದ್ರಲ್ಲಿ ಬಿತ್ತು ಆ ಕಾಲದಲ್ಲಿ ಇರುವ ಮೂರು ದಿನಕ್ಕೆ ನೂರು ನಾಟಕಗಳು ಯಾಕೆ ನಿನ್ನೊಂದಿಗೆ ಕಳೆದ ಸಮಯಕ್ಕಿಂತ ನಿನಗಾಗಿ ಕಾದ ಕ್ಷಣಗಳೇ ಹೆಚ್ಚು ನೀವೆಷ್ಟೇ ಸಿರಿವಂತರಾಗಿರಬಹುದು ಮೊದಲು ನಿಮ್ಮ ಮಕ್ಕಳಿಗೆ ಬಡತನದ ಪಾಠ ಹೇಳ್ಕೊಡಿ ಬಡತನದಿಂದ ಕಲಿತ ಪಾಠವೇ ನಿಮ್ಮ ಮಕ್ಕಳ ಭವಿಷ್ಯದ ಭವ್ಯ ಬುನಾದಿ ಆಗ್ತದೆ ಯಾರ ಮನಸ್ಸು ಪವಿತ್ರ ಮತ್ತು ಸ್ವಚ್ಛವಾಗಿರುವುದು ಅವರಿಗೆ ಕಷ್ಟ ಬಂದಾಗ ಯಾರು ಜೊತೆಯಲ್ಲಿ ಆ ಪರಮಾತ್ಮ ಒಂದಲ್ಲ ಒಂದು ರೀತಿಯಲ್ಲಿ ಅವರ ಇರ್ತಾನೆ ನಿನ್ನ ಸಾಧನೆ ಹಿಂದೆ ಎಲ್ಲರೂ ನಿಲ್ತಾರೆ ಆದರೆ ನಿನ್ನ ಸೋಲಿನ ಹಿಂದೆಯೂ ನಿಲ್ಲವರು ನಿನ್ನ ಹೆತ್ತವರು ಮಾತ್ರ ಜೀವನದಲ್ಲಿ ಒಂದು ಸಲ ಗೊತ್ತಿಲ್ಲದೆ ಮಾಡಿರುವ ತಪ್ಪನ್ನು ಮತ್ತೆ ಮತ್ತೆ ಮಾಡಬೇಡಿ ಯಾಕಂದ್ರೆ ಗೊತ್ತಿಲ್ಲದೆ ಮಾಡಿದ ತಪ್ಪಿಗೆ ಮಾತ್ರ ಶಮೆ ಇರುತ್ತೆ ಆದ್ರೆ ಗೊತ್ತಿದ್ದು ಗೊತ್ತಿದ್ದು ಮಾಡುವ ತಪ್ಪಿಗೆ ದೇವರು ಕೂಡ ಶ್ರಮಿಸಲ್ಲ ಯಾರಾದ್ರೂ ನಿಮ್ಮನ್ನು ಅವಶ್ಯಕತೆ ಇದ್ದಾಗ ಮಾತ್ರ ನೆನಪಿಸಿಕೊಳ್ತಾರಂತ ಬೇಜಾರಾಗಬೇಡಿ ಸಂತೋಷ ಯಾಕಂದ್ರೆ ಕತ್ತಲೆ ಆದಾಗಲೇ ಮೇಣದ ಬತ್ತಿಯ ನೆನಪಾಗೋದು ನೀರ ಮೇಲೆ ತೇಲುತ್ತಿದ್ದ ಮೀನು ಎಣ್ಣೆಯಲ್ಲಿ ತೇಲಿದ್ರೆ ಅದು ಮನುಷ್ಯನ ಆಹಾರ ಅದೇ ರೀತಿ ಭೂಮಿ ಮೇಲೆ ನಡೆದಾಡುತ್ತಿದ್ದ ಮನುಷ್ಯ ನೀರ ಮೇಲೆ ತೇಲಿದ್ರೆ ಅದು ಮೀನುಗಳ ಆಹಾರ ಇಷ್ಟೇ ಜೀವನ ಇಲ್ಲಿ ಯಾರೂ ಮೇಲಲ್ಲ ಯಾರೂ ಕೀಳಲ್ಲ ಅಂದುಕೊಂಡಂತೆ ಬದುಕಲು ತುಂಬಾ ಹಣ ಬೇಕು ಹೊಂದಿಕೊಂಡು ಬದುಕಲು ಒಳ್ಳೆಯ ಗುಣ ಸಾಕು ಪ್ರಾಮಾಣಿಕರಿಗೆ ಕೋಪ ಜಾಸ್ತಿ ಕುತಂತ್ರಿಗಳಿಗೆ ಕೋಪನೇ ಬರುವುದಿಲ್ಲ ಯಾಕಂದ್ರೆ ಅವರು ತಮ್ಮ ಕೋಪವನ್ನು ಪ್ರತಿ ತಂತ್ರಗಳಿಂದ ಶಮನಗೊಳಿಸಿಕೊಂಡು ಬಿಡ್ತಾರೆ ವಟವಟನೆ ಮಾತಾಡುವವರ ಮನಸ್ಸು ತೆರೆದಿಟ್ಟ ಪುಸ್ತಕವಿದ್ದಂತೆ ಅಲ್ಲಿ ಏನನ್ನು ಮುಚ್ಚಿಡಲು ಸಾಧ್ಯವಿಲ್ಲ ಅರ್ಥವಾಗದೆ ಹೋದರೆ ಮೌನವಾಗಿರು ನೀನೇನೆಂದು ಯಾರಿಗೂ ಅರ್ಥೈಸುವ ಅಗತ್ಯವಿಲ್ಲ ನಿನ್ನನ್ನು ಅರ್ಥೈಸಿಕೊಂಡು ಬಂದ್ರೆ ಗೌರವಿಸು ಬರದಿದ್ರೆ ತಿರಸ್ಕರಿಸು ಆದರೆ ನಿನ್ನನ್ನು ಕೈಬಿಡದ ತಂದೆ ತಾಯಿಗೆ ಮರೆಯದೆ ನಮಸ್ಕರಿಸು ಶ್ರೀಮಂತಿಗೆ ಎಷ್ಟೇ ಇರಲಿ ಬೇಡುವ ಸ್ಥಿತಿ ಎಲ್ಲರಿಗೂ ಬರುತ್ತೆ ಯಾಕಂದ್ರೆ ಭಗವಂತ ಕಳಿಸುವಾಗ ಏನಾದ್ರೂ ಬ್ಯಾಲೆನ್ಸ್ ಇಟ್ಟೆ ಕಳಿಸಿರ್ತಾನೆ ಈ ಮಾತು ನೂರಕ್ಕೆ ನೂರು ಸತ್ಯ ಜೇನು ತುಪ್ಪದಂತ ಸಿಹಿಯನ್ನ ಪಡಿಬೇಕಂದ್ರೆ ಜೇನುನೊಳಗಳಂತೆ ಒಟ್ಟಿಗೆ ಇರುವುದನ್ನ ಕಲಿಬೇಕು ಆಸೆ ನಮ್ಮದಾದ್ರೆ ಆಯಸ್ಸು ದೇವರದು ಕೊಟ್ಟಾಗ ಸ್ವೀಕರಿಸಬೇಕು ಕಿತ್ತುಕೊಂಡಾಗ ಯಾರಿಗೂ ಹೇಳದೆ ಹೋಗ್ಬೇಕು ಇಷ್ಟೇ ಜೀವನ ಸುಮ್ಮನೆ ನಗ್ಬಹುದು ಆದ್ರೆ ಸುಮ್ಮನೆ ಅಳೋಕಾಗಲ್ಲ ನಮ್ಮ ಭಾವನೆಗಳಿಗೆ ಬಲವಾದ ಪೆಟ್ಟು ಬಿದ್ದಾಗ ಮಾತ್ರ ಅಳುವುದು ಕೋಟಿ ದೇವತೆಗಳು ಸೇರಿದ್ರೂ ಸಾಟಿ ಆಗದ ದೇವರು ಅಮ್ಮ ಬದುಕು ಬದಲಾಗಬೇಕಾದ್ರೆ ಬದುಕುವ ದಾರಿ ಬದಲಾಗ್ಬೇಕು ಎಲ್ಲ ಇದ್ದಾಗ ನಮ್ಮವರು ಅಂತಾರೆ ಏನು ಇಲ್ಲದಾಗ ಯಾರ್ನಿ ಅಂತಾರೆ ಇದೇ ಜೀವನ ಸಮಸ್ಯೆ ಇರುವ ಪ್ರತಿಯೊಬ್ಬ ವ್ಯಕ್ತಿ ಸೋಲೋದಿಲ್ಲ ಆದ್ರೆ ಯಾರು ಸಮಸ್ಯೆಗೆ ಪರಿಹಾರವನ್ನ ಹುಡುಕುದಿಲ್ಲವೋ ಅವನು ಮಾತ್ರ ಸೋಲ್ತಾನೆ ನಮಗೆ ಬೇಕಾದದ್ದು ಯಾವುದು ಸಿಗಲಿಲ್ಲ ಎಂದು ದೇವರ ಮೇಲೆ ಕೋಪಗೊಳ್ಬೇಡಿ ಸ್ವಲ್ಪ ಕಾದಿರೋಣ ಉತ್ತಮವಾದುದನ್ನು ದೇವರು ನಿಮಗೆ ಇಟ್ಟಿದ್ದಾನೆ ಜೀವನದಲ್ಲಿ ನಾವು ಮತ್ತೊಬ್ಬರ ಮೆಚ್ಚುಗೆಗಾಗಿ ಬದುಕುದಕ್ಕಿಂತ ನಮ್ಮನ್ನು ಸೃಷ್ಟಿಸಿದ ಆ ಸೃಷ್ಟಿಕರ್ತ ಭಗವಂತ ಮೆಚ್ಚುವಂತೆ ಬದುಕಿದ್ರೆ ಸಾಕು ನೀರಿನಲ್ಲಿ ದೋಣಿ ಇರಬೇಕು ಆದ್ರೆ ದೋಣಿಯಲ್ಲಿ ನೀರಿರಬಾರ್ದು ಬದುಕಿನಲ್ಲಿ ನೆನಪುಗಳಿರಬೇಕು ನೆನಪುಗಳೇ ಬದುಕು ಆಗಬಾರ್ದು ನನ್ನ ಜೀವನದಲ್ಲಿ ನಾನ್ ಮಾಡಿರೋ ಮೊದಲನೇ ತಪ್ಪು ಏನಂದ್ರೆ ಸಿಗಲಾರದ ಪ್ರೀತಿಯನ್ನ ಮರೆಯಲಾಗದಷ್ಟು ಪ್ರೀತಿಸಿದ್ದು ಜೀವನವಿರುವುದು ಅಲ್ಪಕಾಲ ಆದ್ದರಿಂದ ನಗು ಪ್ರೀತಿ ಮಮತೆ ಹೃದಯವಂತಿಕೆ ತುಂಬಿದ ಜನರ ಬಳಿ ಸಮಯವನ್ನ ಕಳೆಯಿರಿ ಕಾಲಿಗೆಯಾದ ಗಾಯ ಹೇಗೆ ನಡಿಬೇಕೆಂದು ಕಲಿಸುತ್ತದೆ ಮನಸ್ಸಿಗೆ ಆದ ಗಾಯ ಹೇಗೆ ಬದುಕಬೇಕೆಂದು ತಿಳಿಸುತ್ತದೆ ಅಸುವೆ ಪಡುವವರಿಗೆ ನಿದ್ದೆ ಸರಿಯಾಗಿ ಬರುವುದಿಲ್ಲ ಅಹಂಕಾರ ಪಡುವವರಿಗೆ ಸರಿಯಾದ ಸ್ನೇಹಿತರಿರುವುದಿಲ್ಲ ಅನುಮಾನ ಪಡುವವರಿಗೆ ಸರಿಯಾದ ಜೀವನವೂ ಇರುವುದಿಲ್ಲ ತಂದೆಯ ಹೆಗಲು ತಾಯಿಯ ಮಡಿಲು ಯಾವತ್ತೂ ಮರಿಬಾರದು ಅಷ್ಟೇ